ಕಥೆ: ಕಳ್ಳನನ್ನು ಕಳ್ಳನೇ ಕದಿಯನು. ಒಂದು ದಿನ ರಾತ್ರಿ ಸಿಂಗನೆಂಬ ಕಳ್ಳನು ರಾಜನ ಕೋಶಾಧಿಕಾರಿಯಾದ ನಾಗವರ್ಮನ ಮನೆಯಲ್ಲಿ ಕಳವು ಮಾಡಲು ಹೊಕ್ಕನು. ಆ ಸಮಯದಲ್ಲಿ ನಾಗವರ್ಮನು ತನ್ನ ಹೆಂಡತಿಯೊಂದಿಗೆ, ಈ ದಿನ ರಾಜನಿಗೆ ಗೊತ್ತಾಗದ ಹಾಗೆ 100 ವರಹ ಮಾತ್ರ ತರಲು ಸಾಧ್ಯವಾಯಿತು. ಇನ್ನೊಂದು 100 ತಂದರೆ 10,000 ಭರ್ತಿಯಾಗುತ್ತದೆ ಎಂದು ಹೇಳುತ್ತಿದ್ದನು. ಅದನ್ನು ಕೇಳಿ ಕಳ್ಳ ಸಿಂಗ ಅಲ್ಲಿಂದ ಹೊರಟು ಹೋಗಲು ನೋಡುವಾಗ ನಾಗವರ್ಮನ ಕಣ್ಣಿಗೆ ಬಿದ್ದನು. ಅವನು ಕಳ್ಳನನ್ನು ಹಿಡಿಯಲು ನೋಡುವಾಗ ಕಳ್ಳನು, ಬಿಡಯ್ಯ, ನಾನೇನು ಇಲ್ಲಿ ಕದೀಲಿಲ್ಲ. ಭಿಕ್ಷುಕನನ್ನು ಭಿಕ್ಷುಕ ಕದಿಲಾರ, ಕಳ್ಳನನ್ನು ಕಳ್ಳ ಕದಿಲಾರ ಎಂದನು. ನಾಗವರ್ಮನು ಸಿಟ್ಟಿನಿಂದ, ಏನಂದಿ? ನಾನ್ಯಾರು ಗೊತ್ತೇ? ನಾನು ಕೋಶಾಧಿಕಾರಿ, ನನ್ನನ್ನು ಕಳ್ಳ ಅನ್ನುವೆಯಾ ಎಂದನು. ಸಿಂಗನು ನಕ್ಕು, <laughs> ಎಲ್ಲ ಕೇಳಿದ್ದೇನೆ ಬಿಡೋ. ರಾಜನಿಗೆ ತಿಳಿಯದ ಹಾಗೆ ಪ್ರಜೆಗಳ ಸೊತ್ತು ಕದ್ದುಕೊಳ್ಳುವನು ನೀನು ಕಳ್ಳನಲ್ಲದೆ ದೊರೆಯೇನು? ನಿಜ ಒಪ್ಪಿಕೊಳ್ಳದ ನೀನು ನನಗಿಂತಲೂ ಅಧಮ ಎಂದು ಹೇಳಿ ಹೋಗಿಬಿಟ್ಟನು. ನಾಗವರ್ಮನು ಏನೆಂದುಕೊಂಡನೋ? ಮರುದಿನ ಯಾರಿಗೂ ಗೊತ್ತಾಗದ ಹಾಗೆ ತಾನು ಕದ್ದುಕೊಂಡುದನ್ನೆಲ್ಲ ಖಜಾನೆಗೆ ಜಮೆ ಮಾಡಿಬಿಟ್ಟನು.
ಕಳ್ಳನನ್ನು ಕಳ್ಳನೇ ಕದಿಯನು. ಈ ಕಥೆಯಿಂದ ತಿಳಿಯಬಹುದಾದ ನೀತಿ ಏನೆಂದರೆ, ಮಾಡಿದ್ದುಣ್ಣೋ ಮಾರಾಯ. ಈ ಕಥೆಯಲ್ಲಿರುವ ಪದಗಳನ್ನು ಗಮನಿಸಿ. ಕಳ್ಳ, 10,000, 100 ವರಹ, ಪ್ರಜೆಗಳು, ಕೋಶಾಧಿಕಾರಿ, ಮನೆ, 100, ಭಿಕ್ಷುಕ. ಹೀಗೆ ಈ ಎರಡು ರೀತಿಯ ಪದಗಳ ನಡುವೆ ಇರುವ ವ್ಯತ್ಯಾಸವೇ ವಚನಗಳು. ವಚನಗಳು ಸಂಖ್ಯೆಯನ್ನು ಸೂಚಿಸುತ್ತವೆ. ವಚನಗಳಲ್ಲಿ ಎರಡು ವಿಧಗಳು: ಏಕವಚನ, ಬಹುವಚನ. ಒಂದು ಸಂಖ್ಯೆಯನ್ನು ಸೂಚಿಸುವಂಥದ್ದು ಏಕವಚನ. ಉದಾಹರಣೆಗೆ ಪದ, ವ್ಯಕ್ತಿ, ಕುದುರೆ, ಹಲ್ಲು. ವಚನಗಳ ಮುಂದೆ ಪ್ರತ್ಯಯ ಬಂದರೆ ಅದು ಬಹುವಚನ ಆಗುತ್ತದೆ. ಆರು, ಅಂದಿರು, ಕಳು. ಉದಾಹರಣೆಗೆ ಕಾಲುಗಳು, ಕಾರುಗಳು, ಪಾದಗಳು, ಎಲೆಗಳು.